ಮಕ್ಕಳ ಉತ್ತಮ ಬೆಳವಣಿಗೆಯಲ್ಲಿ ಪಠ್ಯೇತರ ಚಟುವಟಿಕೆಗಳು ಮುಖ್ಯ ಪಾತ್ರ ವಹಿಸುತ್ತವೆ. ವರ್ಷ ಪೂರ್ತಿ ಮಕ್ಕಳು ಶೈಕ್ಷಣಿಕ ಪಾಠ ಪ್ರವಚನದಲ್ಲಿ ಬ್ಯುಸಿಯಾಗಿರುತ್ತಾರೆ. ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳನ್ನು ಆಯೋಜಿಸಿ, ಅವರಲ್ಲಿರುವ ಸೂಕ್ತ ಪ್ರತಿಭೆಯನ್ನು ಗುರುತಿಸಿ, ಅವರಿಗೆ ಸೂಕ್ತ ರೀತಿಯ ಸಹಕಾರ ನೀಡಿದಲ್ಲಿ ಒಳ್ಳೆಯ ಪ್ರಜೆಗಳಾಗಿ ಹೊರಹೊಮ್ಮುವರು. ಹೀಗಾಗಿ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ವಿವಿಧ ರೀತಿಯ ಅರ್ಥಪೂರ್ಣ ಕಾನ್ಸೆಪ್ಟ್ ಅಡಿಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದು, ಮಕ್ಕಳು ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸುತ್ತಿದ್ದಾರೆ. ಇಂದಿನ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ ಅವರ ಪ್ರತಿಭೆಯನ್ನ ಪ್ರದರ್ಶಿಸಲು ಉತ್ತಮ ವೇದಿಕೆಯಾಗಿದೆ ಎಂದು ಆಕಾಶ್ ಗ್ಲೋಬಲ್ ಶಾಲೆಯ ವ್ಯವಸ್ಥಾಪಕ ನಿರ್ದೇಶಕ ವಿನಯ್ ಹೇಳಿದರು. ನಗರದ ಹರ್ಷೋದಯ ಕಲ್ಯಾಣ ಮಂಟಪದಲ್ಲಿ ಆಕಾಶ್ ಗ್ಲೋಬಲ್ ಶಾಲೆಯ 11ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದ ನಂತರ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿ, ಇಂದಿನ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಹೆಣ್ಣಿನ ಬಗ್ಗೆ ಹೆಚ್ಚು ಕಾರ್ಯಕ್ರಮ ಆಯೋಜಿಸಿದ್ದು, ವುಮೆನ್ ಅರೌಂಡ್ the world ಹೆಸರಿನಡಿಯಲ್ಲಿ ಪ್ರಪಂಚದಾದ್ಯಂತ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳೆಯರ ಕುರಿತು ಹಾಗೂ ಸಮಾಜಕ್ಕೆ ಹೆಣ್ಣು ಎಷ್ಟು ಮುಖ್ಯ, ಹೆಣ್ಣು ಬಯಸಿದರೆ ಎಲ್ಲವನ್ನ ಸಾಧಿಸಬಹುದು ಎಂಬುದರ ಬಗ್ಗೆ ಕಾರ್ಯಕ್ರಮದ ಮೂಲಕ ತಿಳಿಸಲಾಗುತ್ತಿದೆ ಎಂದು ಹೇಳಿದರು.
ವರ್ಷ ಪ್ರತಿ ಆನ್ಯುವಲ್ ಡೇ ಅಲ್ಲಿ ನಾವು ಒಂದೊಂದು ಥೀಮ್ ಇಟ್ಕೊಂಡು ಮಾಡ್ತೇವೆ ಸರ್. ಹೋದ ವರ್ಷ ಎಲ್ಲ ನಾವು ಕಮ್ಯುನಿಟಿ ಹೆಲ್ಪರ್ಸ್ಗೋಸ್ಕರ ಮಾಡಿದ್ವಿ. ಅಂದ್ರೆ ಈ ಒಬ್ಬ ಸ್ವಚ್ಛತಾ ಕೆಲಸಗಾರನಾಗಿ ಇಂದ ಹಿಡಿದು, ಒಬ್ಬ ನರ್ಸ್ ಇಂದ ಹಿಡಿದು, ಇಲ್ಲ ಒಬ್ಬ ಆಟೋ ಡ್ರೈವರ್ ಇಂದ ಹಿಡಿದು, ಸೋಷಿಯಲ್ ಅಲ್ಲಿ ಸಮಾಜದಲ್ಲಿ ಒಂದು ಅವ್ರನ್ನ ಯಾರು ಗುರುತಿಸಿರಲ್ಲ, ಆದ್ರೆ ಅವರ ಪಾತ್ರನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವ್ರಿಗೋಸ್ಕರ ಡೆಡಿಕೇಟ್ ಮಾಡಿ ಲಾಸ್ಟ್ ಆನ್ಯುವಲ್ ಡೇನ ಮಾಡಿದ್ವಿ. ಈ ಆನ್ಯುವಲ್ ಡೇನ ನಾವು ಹೆಣ್ಣು ಮಕ್ಕಳಿಗೆ, ಅಂದ್ರೆ ಹೆಣ್ಣಿಗೆ ಡೆಡಿಕೇಟ್ ಮಾಡ್ತಾ, ಹೆಣ್ಣಿನ ಸಾಧನೆಗಳನ್ನ ಸಮಾಜಕ್ಕೆ ಹೇಳ್ತಾ, ಹೆಣ್ಣು ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಆಗ್ತಾಳೆ, ಹೆಣ್ಣು ನಮ್ಮ ಜೀವನದಲ್ಲಿ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ರೀತಿ ನಮಗೆ ದಾರಿ ತೋರುವಂತ ಗುರು ಆಗ್ತಾಳೆ ಅಂತ ಹೇಳ್ತಾ, ಹೆಣ್ಣಿಗೆ ಒಂದು ಪ್ರಾಮುಖ್ಯತೆ ಕೊಡ್ತಾ, ಈ ವರ್ಷದ ಆನ್ಯುವಲ್ ಡೇನ ನಾವು ಸಂಪೂರ್ಣವಾಗಿ ಹೆಣ್ಣು ಮಕ್ಕಳಿಗೆ ಮತ್ತೆ ಹೆಣ್ಣಿಗೆ ವಿಶೇಷವಾಗಿ ಅವ್ರಿಗೆ ಡೆಡಿಕೇಟ್ ಮಾಡ್ತಾ, ಈ ಆನ್ಯುವಲ್ ಡೇನ ವುಮೆನ್ ಅರೌಂಡ್ the world ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಇಡೀ ಪ್ರಪಂಚದಾದ್ಯಂತ ಹೆಣ್ಣು ಮಕ್ಕಳು ಏನೇನ್ ಸಾಧನೆ ಮಾಡಿದ್ದಾರೆ, ಆ ಸಾಧನೆಗಳನ್ನು ಹೇಳ್ತಾ, ಆ ಹೆಣ್ಮಕ್ಳು ನೆನ್ಸಿದ್ರೆ ಏನೆಲ್ಲ ಮಾಡಕ್ ಸಾಧ್ಯ ಅನ್ನೋದನ್ನು ತೋರಿಸ್ತಾ, ಆಲ್ರೆಡಿ ಸಾಧನೆ ಮಾಡಿರುವಂತ ಒಂದಷ್ಟು ಅಚೀವರ್ಸ್ನು ಕರೆದು ನಾವು ಸ್ಟೇಜ್ ಮೇಲೆ ಇಲ್ಲೇ ಚಿಕ್ಕಬಳ್ಳಾಪುರ ಸರೌಂಡಿಂಗ್ ಅಲ್ಲಿ ಯಾರಿಗೂ ಕಣ್ಣಿಗೆ ಗೊತ್ತಿಲ್ಲದೆ ಇರುವಂತ ಹೆಣ್ಮಕ್ಳು ಏನ್ ಗೊತ್ತಿಲ್ಲದೆ ಸಾಧನೆ ಮಾಡ್ಕೊಂಡು ಅವ್ರ ಕೆಲಸ ಮಾಡ್ತಿದ್ದಾರೆ, ಅವ್ರನ್ನ ಗುರುತಿಸಿ ಕರ್ಕೊಂಬಂದು ಇವತ್ತು ನಮ್ಮ ಸ್ಟೇಜ್ ಮೇಲೆ ಅವ್ರಿಗೆ ಸನ್ಮಾನ ಮಾಡ್ತಾ ಅವ್ರನ್ನ ಸಂಭ್ರಮಿಸ್ತಾ ಇದೀವಿ ನಾವು. ನಾವು ಈ ಶಾಲೆನ ಶುರು ಮಾಡಿ 11 ವರ್ಷಗಳಾಗಿದೆ. 11ನೇ ವರ್ಷದ ವಾರ್ಷಿಕೋತ್ಸವ ಇವತ್ತು ನಾವು ಮಾಡ್ತಾ ಇದ್ದೇವೆ. ಮಕ್ಕಳಲ್ಲಿ ಪ್ರತಿ ದಿನಾನೂ ಬರೀ ಪಾಠ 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 ಅಂತ ಹೇಳ್ಬಿಟ್ಟು ಅದರಲ್ಲೇ ಒಂದು ಮಕ್ಕಳನ್ನ ಕೂಡಾಕಿ ಇಡುವಂತ ಪರಿಸ್ಥಿತಿ ಇರುವಂತ ಈ ದಿನಗಳಲ್ಲಿ ಮಕ್ಕಳಿಗೂ ಬೇರೆ ತರ ಆಕ್ಟಿವಿಟೀಸ್ ಬೇಕಾಗುತ್ತೆ ಅನ್ನೋ ಕಾರಣದಿಂದ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಒಂದೊಂದು ಆಕ್ಟಿವಿಟಿ ಮಾಡ್ತಾ ಹೋಗ್ತಾ ಇರ್ತೀವಿ. ಒಂದು ವರ್ಷ ಸ್ಪೋರ್ಟ್ಸ್ ಮೀಟ್ ಅಂತ ಮಾಡ್ತೀವಿ, ಒಂದ್ ವರ್ಷ ಸೈನ್ಸ್ ಫೆಸ್ಟಿವಲ್ ಅಂತ ಮಾಡ್ತೀವಿ, ಈ ವರ್ಷ ಆನ್ಯುವಲ್ ಡೇ ಅಂತ ಮಾಡ್ತೀವಿ. ಪ್ರತಿ 3 ವರ್ಷಕ್ಕೊಂದ್ಸರಿ ನಾವು ಆನ್ಯುವಲ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಬರ್ತಾ ಇದೀವಿ. ಮಕ್ಕಳಲ್ಲಿರುವ ಎಲ್ಲಾ ಕಲೆಗಳನ್ನ ಮತ್ತೆ ಅವರ ಎಲ್ಲಾ ಒಂದು ಶಿಕ್ಷಣೇತರ ಚಟುವಟಿಕೆಗಳನ್ನ ಅವ್ರಿಗೊಂದು ಸ್ಟೇಜ್ ಕೊಡೋದಕ್ಕೋಸ್ಕರ, ಆ ಶಿಕ್ಷಣೇತರ ಚಟುವಟಿಕೆಗಳಲ್ಲಿ ನಮ್ಮ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ತೋರಿಸೋದಕ್ಕೆ ಮತ್ತೆ ಅವ್ರಿಗೊಂದು ಕಾನ್ಫಿಡೆನ್ಸ್ ಕೊಡೋದಕ್ಕೋಸ್ಕರ ನಾವೊಂದು ವಾರ್ಷಿಕೋತ್ಸವ ಅಂತ ಮಾಡ್ತಾ ಇದೀವಿ. ಪ್ರತಿ 3 ವರ್ಷಕ್ಕೊಂದ್ಸರಿ ವಾರ್ಷಿಕೋತ್ಸವ ಮಾಡ್ತೀವಿ. ಇವತ್ತಿನ ವಾರ್ಷಿಕೋತ್ಸವದ ವಿಶೇಷತೆ ಏನು ಅಂತಂದ್ರೆ, ಇದನ್ನ ನಾವು ಈ ವಾರ್ಷಿಕೋತ್ಸವನ ವುಮೆನ್ ಅರೌಂಡ್ the world ಅನ್ನುವಂತ ಒಂದು ಥೀಮ್ ಅಲ್ಲಿ ಮಾಡ್ತಾ ಇದೀವಿ. ಇಡೀ ಪ್ರಪಂಚದಾದ್ಯಂತ ಹೆಣ್ಣು ಮತ್ತು ಹೆಣ್ಣಿನ ಪ್ರಾಮುಖ್ಯತೆ ಬಗ್ಗೆ ಮತ್ತೆ ಹೆಣ್ಣು ಎಷ್ಟೊಂದು ಅಚೀವ್ಮೆಂಟ್ಸ್ ಮಾಡ್ತಿದ್ದಾರೆ, ಅವ್ರನ್ನ ಒಂದು ಅಚೀವ್ಮೆಂಟ್ ಮಾಡಿರುವಂತ ಹೆಣ್ಣು ಮಕ್ಕಳನ್ನ ಕರೆದು ಇವತ್ತು ನಮ್ಮ ಶಾಲೆ ಕಡೆಯಿಂದ ನಾವು ಅವ್ರನ್ನ ಸನ್ಮಾನ ಮಾಡ್ತಾ, ಹೆಣ್ಣು ಸಮಾಜಕ್ಕೆ ಎಷ್ಟು ಮುಖ್ಯ ಅನ್ನುವಂತ ಒಂದು ಮೆಸೇಜ್ ನ ಕೊಡ್ತಾ ಈ ಆನ್ಯುವಲ್ ಡೇನ ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ ಸರ್.
ಇನ್ನು ಇದೇ ವೇದಿಕೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳೆಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಾಂಶುಪಾಲರಾದ ಕೆವಿ ರಕ್ಷಿತ್ ಮಾತನಾಡಿ, ಸಮಾಜಕ್ಕೆ ಹೆಣ್ಣಿನ ಕೊಡುಗೆ ಅಪಾರ. ಹೆಣ್ಣು ತಾಯಿಯಾಗಿ, ಹೆಂಡತಿಯಾಗಿ, ಅಕ್ಕನಾಗಿ ತಮ್ಮ ಕುಟುಂಬವನ್ನ ಪೋಷಿಸುತ್ತಾಳೆ. ಹೆಣ್ಣು ಪಡುವ ಶ್ರಮ ಏನೆಂಬುದನ್ನು ಶಾಲೆಯ ವಿದ್ಯಾರ್ಥಿಗಳು ಇಂದಿನ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಹಾಡುಗಳಿಗೆ ನೃತ್ಯ ಪ್ರದರ್ಶನ ಮಾಡುವ ಮೂಲಕ ಪ್ರದರ್ಶಿಸುತ್ತಿದ್ದಾರೆ. ಇದೊಂದು ಉತ್ತಮ ಕಾರ್ಯಕ್ರಮವಾಗಿ ಮೂಡಿಬಂದಿದೆ ಎಂದು ಅವರು ಆಕಾಶ್ ಗ್ಲೋಬಲ್ ಶಾಲೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಆಯೋಜಿಸಲಾಗುತ್ತಿದ್ದು, ತಮ್ಮಲ್ಲಿರುವ ಪ್ರತಿಭೆಯನ್ನು ಪ್ರದರ್ಶಿಸಲು ಇದೊಂದು ಉತ್ತಮ ಅವಕಾಶವಾಗಿದೆ ಎಂದು ಹೇಳಿದರು.
ಸೊ ಇವತ್ತಿನ ವಾರ್ಷಿಕೋತ್ಸವದಾಗಿ ನಾನು ಹೇಳ್ಬೇಕು ಅಂತಂದ್ರೆ, ವುಮೆನ್ ಅರೌಂಡ್ the world, ನಮ್ MD sir already ಹೇಳ್ದಾಗೆ ಯಾಕೆ ನಾವ್ ಈ ಥೀಮ್ ನ ಸೆಲೆಕ್ಟ್ ಮಾಡಿದೀವಿ ಅಂತ ಅವ್ರು ಹೇಳಿದ್ದಾರೆ. ಸೊ ಅದನ್ನ ಬಿಟ್ಟು ನಾನು ಹೇಳೋದು ಅಂದ್ರೆ, ಪ್ರತಿಯೊಂದು ಮಕ್ಕಳು ನರ್ಸರಿಯಿಂದ 10ನೇ ತರಗತಿವರೆಗೂ ಎಲ್ಲಾ ಮಕ್ಕಳು, ಈಗ ನಮ್ಮ ಕಲ್ಚರಲ್ ಇವೆಂಟ್ಸ್ ಏನಿದೆ ಅಲ್ಲಿ ಪ್ರತಿ ತರಗತಿಯ ಮಕ್ಕಳು ಪರ್ಫಾರ್ಮ್ ಮಾಡೋದು ಈ ಥೀಮ್ ಮೇಲೆನೆ ಪರ್ಫಾರ್ಮ್ ಮಾಡ್ತಾರೆ. ಒಂದು ಸಂಗೀತ ಹೆಣ್ಣಿಂದ ಹುಟ್ಟಿತು. ಆ ಯಾವ ಸಂಗೀತ ಒಂದು ಹೆಣ್ಣಿಂದ ಸ್ಟಾರ್ಟ್ ಆಯ್ತು ಅಂತ ನಾವು ತೋರಿಸ್ತಿದೀವಿ. ಒಂದು ಮಹಾಭಾರತ ಮತ್ತೆ ರಾಮಾಯಣದಲ್ಲಿ ಹೆಣ್ಣಿನ ಪ್ರಾಮುಖ್ಯತೆ ಎಷ್ಟಿತ್ತು ಅಂತಾನೂ ತೋರಿಸ್ತಿದೀವಿ. ಅದಷ್ಟೇ ಅಲ್ಲ, ಈಗ ನಮ್ಮ ಇಂಡಿಯಾದಲ್ಲಿ ಎಷ್ಟು ಜನ ವುಮೆನ್ ಅಚೀವರ್ಸ್ ಇದ್ದಾರೆ, ಅವ್ರು ಯಾವ ತರ ಮೇಲೆ ಬಂದ್ರು, ಅವ್ರು ಎಷ್ಟು ನೋವು ಪಡ್ತಿದ್ವಿ, ಎಷ್ಟು ಒಂದು ಪ್ರಶಂಸೆನ ತಗೊಂಡು ಬಂದಿದ್ದಾರೆ ಅಂತ ಹೇಳ್ತಿದೀವಿ. ಹಾಗೇನೆ ಒಂದು ತಾಯಿ, ಮನೆಯಲ್ಲಿ ತಾಯಿ ಒಂದು ಮಗುನ ಸಾಕ್ಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಆ ತಾಯಿ ಆಚೆ ಕೆಲ್ಸಾನು ನೋಡ್ಕೊಂಡು, ಮಕ್ಕಳನ್ನೂ ಸಾಕೊಂಡು, ಒಂದು ಫ್ಯಾಮಿಲಿನ ಯಾವ ತರ ನಡೆಸ್ಕೊಂಡು ಹೋಗ್ತಾರೆ, ಈ ಎಲ್ಲಾ ಒಂದು ವಿಷಯಗಳನ್ನ ಮಕ್ಕಳಿಗೆ ಅರ್ಥ ಮಾಡಿಸೋಕೆ ನಮ್ಗಿದು ಒಂದು ಒಳ್ಳೆ ಸ್ಟೇಜ್. ಪ್ರತಿ ಒಂದು ಕ್ಲಾಸ್ ಮಗುನು ಒಂದೊಂದು ಕ್ಲಾಸ್ ಅಲ್ಲಿ ಒಂದೊಂದು ಮೆಸೇಜ್ ನ ಕೊಡ್ತಾ ಹೋಗುತ್ತೆ, ಒಂದೊಂದು ಡ್ಯಾನ್ಸು ಕೂಡ. ಈಗ ನಾವು ಫಾರ್ಮಲ್ ಫಂಕ್ಷನ್ ಅಲ್ಲಿ ಹೇಗೆ ಐದು ಜನ ಮಹಿಳೆಯರನ್ನ ಕರೆದು ನಾವು ಇದು ಮಾಡಿದ್ವಿ, ಫೆಲಿಸಿಟೇಟ್ ಮಾಡಿದ್ವಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಸಾಯಿ ವೆಂಗಮಾಂಕ್ ಎಜುಕೇಷನಲ್ ಸೊಸೈಟಿ ಅಧ್ಯಕ್ಷರಾದ ಗಂಗರಾಜು ಹಾಗೂ ಆಕಾಶ್ ಗ್ಲೋಬಲ್ ಶಾಲೆಯ ಅಧ್ಯಕ್ಷರಾದ ಕೆವಿ ವಾಸುದೇವ್ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಕ್ತಾ ಫೌಂಡೇಶನ್ ಸಂಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಅಶ್ವಿನಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನಿ ವೆಂಕಟ್ ರಾಮಾಚಾರಿ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಭಾಷಣ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಹಿರಿಯ ಸ್ತ್ರೀರೋಗ ತಜ್ಞರು ಸುಶೀಲಾ ಮೂರ್ತಿ, ದಕ್ಷಿಣ ಪದವೀಧರ ವೇದಿಕೆ ಬೆಂಗಳೂರು ಅಧ್ಯಕ್ಷರಾದ ವಿನಯ್ ಎಸ್ ಎಸ್ ಭಾಗಿಯಾಗಿದ್ದರು.